ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮೇಷರಾಶಿ ಅಧಿಪತಿ ಮಂಗಳ ಅಂದರೆ ಕುಜ ಮೇಷರಾಶಿಗೆ ಬರುವಂಥದ್ದು. ನಲವತ್ತೆರಡು ದಿನಗಳ ಕಾಲ ಮೇಷರಾಶಿಯಲ್ಲಿ ಇರುವಂಥದ್ದು. ಇದರಿಂದ ರಾಜಯೋಗ ಉಂಟಾಗುವಂಥದ್ದು. ಈ ಒಂದು ಕೆಲವು ರಾಶಿಯವರಿಗೆ ಅದರಿಂದ ತುಂಬಾ ಒಳ್ಳೆಯದಾಗುವಂಥದ್ದು. ಅದು ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಬರುತ್ತೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಯಾವುದೇ ಒಂದು ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ಕೆಲವರು ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತೀರಿ, ಏನು ಅಂತ ಹೇಳೋದಿಲ್ಲ. ಖಂಡಿತವಾಗ್ಲೂ ನಿಮ್ಮ ಒಂದು ಪ್ರೆಸೆಂಟ್ ಏನು ಸಮಸ್ಯೆ ಇದೆ, ಯಾವ ಥರ ಒಂದು ಸಮಸ್ಯೆನ ಎದುರಿಸ್ತಾ ಇದ್ದೀರಿ ಅದರ ಬಗ್ಗೆ ಕೇಳಿ. ರಾಶಿ ನಕ್ಷತ್ರವನ್ನು ನಮೂದಿಸೋದನ್ನು ಮರಿಬೇಡಿ. ಹಾಗೆಯೇ ನಾನು ನಮ್ಮದು ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ. ಅದಕ್ಕೆ ಹಾಗೆಯೇ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಆಚೆ ಈಚೆ ಆಗೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಿಮ್ಮ ಸಮಸ್ಯೆಯನ್ನು ಖಂಡಿತವಾಗ್ಲೂ ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸಿ ಸೂಚಿಸ್ ಸೂಚಿಸ್ತೇನೆ ಅಂತ ಹೇಳ್ತಾ, ಮೇಷರಾಶಿಯಲ್ಲಿ ಮಂಗಳ ನಲವತ್ತೆರಡು ದಿನಗಳ ಕಾಲ ಸಂಚಾರ ಮಾಡುವಂಥದ್ದು. ಇದರಿಂದ ಈ ರಾಶಿಯವರಿಗೆ ರಾಜಯೋಗ ಉಂಟಾಗ ಉಂಟಾಗಲಿದೆ. ಅವರ ಬದುಕಿನ ಸುವರ್ಣ ದಿನಗಳೇ ನಡೆಯಲಿವೆ ಅಂತ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೈತುಂಬ ಹಣ ಸಂಪಾದನೆ ಮಾಡಲಿರುವ, ಅದೃಷ್ಟ ಸಂಪಾದಿಸಲಿರುವ ಆ ರಾಶಿಗಳು ಯಾವುವು? ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇಪ್ಪತ್ತೇಳು ನಕ್ಷತ್ರ, ನವಗ್ರಹ ಹಾಗೂ ಹನ್ನೆರಡು ರಾಶಿಗಳು ಇರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಈ ಒಂದು ವಿಡಿಯೋದ ಮೂಲಕ ನಾನು ಏನು ಹೇಳ್ತೇನೆ ಅಂದರೆ, ಗ್ರಹಗಳ ಸೇನಾಧಿಪತಿ ಆಗಿರುವಂಥ ಮಂಗಳ ಮೇಷರಾಶಿಯ ಸ್ವಾಮಿ ಗ್ರಹ ಅಂದರೆ ಅಧಿಪತಿ. ಈ ಈ ಮಂಗಳ ತನ್ನ ರಾಶಿ ಆಗಿರುವಂಥ ಮೇಷರಾಶಿಗೆ ಕಾಲಿಡುವಂಥದ್ದು. ಇದರಿಂದಾಗಿ ಮಂಗಳ ಗೋಚಾರ ಉದ್ಭವಿಸಲಿರುವಂಥದ್ದು. ಮುಂದಿನ ಜುಲೈ ಹನ್ನೆರಡರ ತನಕ ಕೂಡಿ ಮಂಗಳ ಇದೆ ಈ ಒಂದು ರಾಶಿಯಲ್ಲಿ ಇರುವಂಥದ್ದು. ಈ ರೀತಿ ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಚಲನೆ ಮಾಡುವ ಸಂದರ್ಭದಲ್ಲಿ ಇದರ ಪರಿಣಾಮ ಎನ್ನುವುದು ನೇರವಾಗಿ ಹನ್ನೆರಡು ರಾಶಿಗಳ ಮೇಲೆ ಬೀಳುವಂಥದ್ದು. ಹಾಗೆಯೇ ಕೆಲವರಿಗೆ ತುಂಬ ಒಳ್ಳೆಯದಿರುತ್ತೆ, ಇನ್ನು ಕೆಲವರು ಮಧ್ಯಮವಾಗಿರುತ್ತೆ, ಇನ್ನು ಸಾಮಾನ್ಯವಾಗಿ ಯಾರಿಗೂ ಕೆಟ್ಟದಂತೂ ಆಗೋದಿಲ್ಲ. ನಾನು ಪ್ರತಿ ಸಲ ಅದನ್ನು ಹೇಳ್ತೇನೆ. ಹಾಗೆಯೇ ದ್ವಾದಶ ಈ ದ್ವಾದಶ ದ್ವಾದಶ ರಾಶಿಗಳ ಮೇಲೆ ಬೀಳು ಬೀಳಿದಾಗ ಈ ಫಲ ದ್ವಾದಶ ರಾಶಿಗಳ ಮೇಲೆ ಬೀಳುವಂಥದ್ದು. ಹಾಗೆಯೇ ಈ ಒಂದು ರಾಶಿಗಳಿಗೆ ತುಂಬಾ ಅದರಿಂದ ಒಳ್ಳೆಯದಾಗುವಂಥದ್ದು. ಅವರ ಜೀವನದಲ್ಲಿ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಕೈ ತುಂಬ ಹಣ ಸಂಪಾದನೆ ಆಗು ಆಗುವಂಥದ್ದು ಮತ್ತು ಜೀವನದಲ್ಲಿ ಸಾಕಷ್ಟು ಕನಸುಗಳೇನಾದರೂ ಅದು ನೆರವೇರಿಸಿಕೊಳ್ಳೋದಕ್ಕೆ ಇದೊಂದು ಸಮಯದಲ್ಲಿ ಸಾಧ್ಯವಾಗುವಂಥದ್ದು. ಅಂದರೆ ಅವರ ಸ್ವಲ್ಪ ಸಮಯ ಸರಿ ಇಲ್ಲ ಅಂದರೂ, ಕೆಲವು ರಾಶಿಗಳ ಸಮಯ ಏನೂ ಸರಿ ಇರುವುದಿಲ್ಲ. ಆದರೂ ಈ ಒಂದು ಕೆಲವು ಗ್ರಹಗಳ ಸಂಚಾರ ಏನಿದೆ ಅವು ಇಂತಿಷ್ಟು ದಿನ ಅಂತ ಒಂದು ರಾಶಿಯಿಂದ ಇನ್ನೊಂದು ರಾಶಿಯಲ್ಲಿ ಅವು ಬದಲಾವಣೆ ಆಗುವಾಗ ಒಂದು ರಾಶಿಯಲ್ಲಿ ಇಷ್ಟು ಇಂತಿಷ್ಟು ದಿನ ಅಂತ ಇರುತ್ತೆ. ಅದರಿಂದ ಆ ರಾಶಿಯವರಿಗೆ ಸಮಯ ಸರಿ ಅಥವಾ ಕೆಲವೊಂದು ದೋ ಪ್ರಭಾವ, ಶನಿ ದೇಶ ಅಥವಾ ಶನಿ ಪ್ರಭಾವ ಇದ್ದರೂ ಕೂಡ ಅಥವಾ ರಾಹುಕೇತುವಿನಿಂದ ಏನೋ ಒಂದು ಇದು ಇದ್ದರೂ ಕೂಡ ಈ ಒಂದು ಕೆಲವು ಸಂಚಾರ ಗ್ರಹಗಳ ಸಂಚಾರದಿಂದ ಆದಷ್ಟು ಒಳ್ಳೆಯದಾಗುವಂಥದ್ದು ಕೆಲವೊಂದು ವಿಷಯಗಳಲ್ಲಿ. ಮೇಷರಾಶಿ ಮಂಗಳನ ಗ್ರಹ ಮೇಷರಾಶಿಯವರ ಸ್ವಾಮಿ ಗ್ರಹ ಅಂದರೆ ಅಧಿಪತಿ. ಈ ಕಾರಣದಿಂದಾಗಿ ಗೋಚಾರ ಫಲ ಎನ್ನುವುದು ಮೇಷರಾಶಿಯವರಿಗೆ ವಿಶೇಷವಾಗಿ ತಮ್ಮ ಜೀವನದಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡೋದಕ್ಕೆ ಶುಭದಾಯಕ.
ಮೇಷರಾಶಿಯವರು ಈ ಸಂದರ್ಭದಲ್ಲಿ ಪ್ರಾರಂಭ ಮಾಡುವಂಥ ಪ್ರತಿಯೊಂದು ಕೆಲಸಗಳು ಕೂಡ ಉತ್ತಮ ಬೆಳವಣಿಗೆ ಕಾಣುವಂಥದ್ದು. ಈ ಗೋಚಾರ ಫಲದಿಂದಾಗಿ ಕಷ್ಟದಲ್ಲಿದ್ದ ನಿಮ್ಮ ಬದುಕು ಮತ್ತೆ ಸರಿಯಾದ ದಾರಿಗೆ ಬರಲಿದೆ. ಹಾಗೂ ಆರ್ಥಿಕ ವಿಚಾರದಲ್ಲಿ ಕೂಡ ನೀವು ಸಾಕಷ್ಟು ಕಷ್ಟದಲ್ಲಿದ್ದರೆ ಈಗ ಮತ್ತೆ ಅದರಿಂದ ಹೊರಬಂದು ಕೈತುಂಬ ಸಂಪಾದನೆ ಮಾಡುವಂಥ ಅವಕಾಶ ದೊರಕಲಿದೆ. ವಿಶೇಷವಾಗಿ ಉದ್ಯೋಗದ ಒಂದು ವಿಚಾರಕ್ಕೆ ಬಂದರೆ ಕೆಲಸದಲ್ಲಿ ಕೂಡ ನಿಮಗೆ ಪ್ರಮೋಷನ್ ಹಾಗೂ ಸಂಬಳದಲ್ಲಿ ಹೆಚ್ಚಳ ಆಗುವಂಥ ಸನ್ನಿವೇಶಗಳು ಕಂಡುಬರುವಂಥದ್ದು. ಆರ್ಥಿಕತೆ ವಿಚಾರದಲ್ಲಿ ಕೈತುಂಬ ಹಣ ಸಂಪಾದನೆ ಆಗುವುದರೊಂದಿಗೆ ಯಾವುದೇ ವಿಚಾರಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇನ್ನು ಈ ಸಂದರ್ಭದಲ್ಲಿ ಮದುವೆ ಆಗಿರುವಂಥ ದಾಂಪತ್ಯ ಜೀವ ಜೀವನವನ್ನು ನಡೆಸ್ತಾ ಇರುವಂಥ ಜೋಡಿಗಳಿಗೂ ಕೂಡ ಸಾಕಷ್ಟು ಉತ್ತಮವಾದ ಸಂತೋಷದ ಕ್ಷಣಗಳನ್ನು ಕಳೆಯುವಂಥ ಅವಕಾಶ. ನಿಮ್ಮ ಜೀವನದ ಪ್ರತಿಯೊಂದು ಹಂತಗಳಲ್ಲಿ ಕೂಡ ನಿಮಗೆ ಬೆಂಬಲ ಹಾಗೂ ಪ್ರೋತ್ಸಾಹವನ್ನು ನೀಡುವಂಥ ಜೀವನ ಸಂಗಾತಿ ನಿಮಗೆ ಸಿಗಲಿರುವಂಥದ್ದು. ಒಂದು ವೇಳೆ ಮೇಷರಾಶಿಯವರು ಪಾರ್ಟ್ನರ್ಶಿಪ್ ಕೆಲಸವನ್ನು ಅಥವಾ ವ್ಯಾಪಾರವನ್ನು ಪ್ರಾರಂಭ ಮಾಡಿದರೆ ಅದರಲ್ಲೂ ಲಾಭವನ್ನು ಗಳಿಸುವಂಥ ಸಂಪೂರ್ಣ ಅವಕಾಶವನ್ನು ನೀವು ಹೊಂದಿದ್ದೇ ಹೊಂದಲಿದ್ದೀರಿ. ಯಾವುದೇ ರೀತಿಯ ಹೊಸ ವ್ಯಾಪಾರ ಅಥವಾ ಉದ್ಯಮಕ್ಕೆ ನಿಮ್ಮ ಹಣವನ್ನು ಹೂಡಿಕೆ ರೂಪದಲ್ಲಿ ಹಾಕಿದರೂ ಕೂಡ ಖಂಡಿತವಾಗಿ ಅದರಿಂದ ನಿಮ್ಮ ಉತ್ತಮವಾದ ಲಾಭದ ರಿಟರ್ನನ್ನು ಪಡೆದುಕೊಳ್ಳುವಂಥದ್ದು ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೆಯೇ ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಗೆ ಕೂಡ ಹೇಗೆ ಒಳ್ಳೆಯದಾಗಲಿದೆ ಅಂತ ನೋಡೋದಾದರೆ, ಮಂಗಳನ ಗೋಚಾರ ಫಲ ಎನ್ನುವುದು ಸಿಂಹರಾಶಿಯವರ ಒಂಬತ್ತನೇ ಮನೆಯಲ್ಲಿ ನಡೀತಾ ಇರುವಂಥದ್ದು. ಇದರಿಂದಾಗಿ ಸಿಂಹರಾಶಿಯವರು ಕೂಡ ಸಾಕಷ್ಟು ಸಕಾರಾತ್ಮಕ ಫಲಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಸಿಂಹರಾಶಿಯವರು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಮಂಗಳನ ಆಶೀರ್ವಾದದಿಂದಾಗಿ ಅದೃಷ್ಟದ ಫಲ ದೊರಕಲಿದೆ, ಕೆಲಸ ಯಶಸ್ವಿಯಾಗಿ ನಡೆಯಲಿದೆ. ಅದಕ್ಕಿಂತ ಮಿಗಿಲಾಗಿ ಸಾಕಷ್ಟು ಸಮಯಗಳಿಂದ ಅರ್ಧಕ್ಕೆ ನಿಂತುಕೊಂಡಿರುವಂಥ ಸಿಂಹರಾಶಿಯವರ ಸಾಕಷ್ಟು ಪ್ರಮುಖ ಕೆಲಸಗಳು ಈ ಸಂದರ್ಭದಲ್ಲಿ ಯಶಸ್ವಿಯಾಗಿ ನಡೆಯಲಿವೆ ಹಾಗೂ ಸಂಪೂರ್ಣಗೊಳ್ಳಲಿವೆ. ಇದರಿಂದಾಗಿ ಕೂಡ ಸಿಂಹರಾಶಿಯವರಿಗೆ ಸಾಕಷ್ಟು ಹಣಕಾಸಿನ ಲಾಭಗಳು ಸಿಗಲಿರುವಂಥದ್ದು. ಈ ಸಂದರ್ಭದಲ್ಲಿ ನೀವು ಮಾಡುವಂಥ ಅಥವಾ ಮಾಡಿರುವಂಥ ಹೂಡಿಕೆ ಮೇಲೆ ನಿಮಗೆ ಡಬಲ್ ರಿಟರ್ನ್ಸ್ ಸಿಗಲಿದೆ. ಹಣಕಾಸಿನ ಹೂಡಿಕೆ ನಿಮಗೆ ಬಹಳಷ್ಟು ಲಾಭವನ್ನು ಹೊತ್ತು ತರಲಿದೆ. ಇನ್ನು ಬೇರೆಯವರ ಜೊತೆಗೆ ನಿಮ್ಮ ಸಂಬಂಧ ಎನ್ನುವುದು ಸಾಕಷ್ಟು ಉತ್ತಮವಾಗಲಿದೆ ಹಾಗೂ ಕುಟುಂಬಸ್ಥರ ನಡುವೆ ಕೂಡ ನಿಮ್ಮ ಮಾತುಕತೆ ಹೆಚ್ಚಾಗಿ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಧಾರ್ಮಿಕ ಕೆಲಸಗಳು ನಡೆಯುವಂಥದ್ದು ನಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ನೀವು ಧಾರ್ಮಿಕ ಪುಣ್ಯಕ್ಷೇತ್ರಗಳ ಭೇಟಿ ನೀಡುವಂಥ ಸಾಧ್ಯತೆ. ಇನ್ನು ವಿಶೇಷವಾಗಿ ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ಮಾತನಾಡುವುದಾದರೆ ಈ ಸಂದರ್ಭದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಏನಾದರೂ ಬರೆದಿದ್ದರೆ ನಿಮಗೆ ಒಳ್ಳೆಯ ಒಂದು ಶುಭ ಸುದ್ದಿ ಸಿಗುವಂಥದ್ದು ಸಾಧ್ಯತೆ ತುಂಬ ಇದೆ. ಇದು ಸರಿಯಾದ ರೀತಿಯಲ್ಲಿ ತಯಾರಿ ಮಾಡಿಕೊಳ್ಳುವುದು ಮಾತ್ರ ನಿಮ್ಮ ಜವಾಬ್ದಾರಿಯಾಗಿದೆ. ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವುದಾದರೆ ಅದಕ್ಕೆ ಚೆನ್ನಾಗಿ ತಯಾರಿ ಮಾಡಿ ಮತ್ತು ಖಂಡಿತವಾಗಲೂ ಒಳ್ಳೆಯ ರಿಸಲ್ಟ್ ಬಂದೇ ಬರುತ್ತೆ. ಈ ಒಂದು ಏನು ಒಳ್ಳೆಯ ಒಂದು ಯೋಗದಿಂದ ಅಂತಲೇ ಹೇಳಬಹುದು ಇದು ಸಿಂಹರಾಶಿಯವರಿಗೆ. ಹಾಗೆಯೇ ನೆಕ್ಸ್ಟ್ ನೋಡುವುದಾದರೆ ಕರ್ಕಾಟಕ ರಾಶಿ ಅಂದರೆ ಕರ್ಕ ರಾಶಿ ಮಂಗಳನ ಗೋಚಾರ ಫಲ ಎನ್ನುವುದು ಕರ್ಕಾಟಕ ರಾಶಿಯವರಿಗೂ ಈ ಕೂಡ ಸಾಕಷ್ಟು ವಿಭಾಗಗಳಲ್ಲಿ ಗೆಲುವನ್ನು ತಂದುಕೊಡುವಂಥ ಅವಕಾಶ. ಈ ಸಂದರ್ಭದಲ್ಲಿ ನಿಮ್ಮ ಉದ್ಯೋಗ ಹಾಗೂ ವ್ಯಾಪಾರ ಎರಡೂ ಕ್ಷೇತ್ರಗಳಲ್ಲಿ ಕೂಡ ಲಾಭವನ್ನು ಸಾಧಿಸುವಂಥ ಸಮಯ ತಂದುಕೊಡಲಿದೆ. ಮಂಗಳನ ಆಶೀರ್ವಾದ ಇದ್ದರೆ ಸಾಕು, ಎರಡು ವಿಭಾಗಗಳಲ್ಲಿ ಕೂಡ ಖಂಡಿತವಾಗಿ ನೀವು ಯಾವುದೇ ಅನುಮಾನವಿಲ್ಲದೆ ನಿರೀಕ್ಷಿತ ಗೆಲುವನ್ನು ಪಡೆದುಕೊಳ್ಳಬಹುದಾಗಿದೆ. ಹೊಸದಾಗಿ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಯೋಚನೆ ನಿಮಗೆ ಏನಾದರೂ ಇದ್ದರೆ ಖಂಡಿತವಾಗಿ ಯಾವುದೇ ಅನುಮಾನವಿಲ್ಲದೆ ಮಂಗಳಕರ ಆಗಿರುವಂಥ ಮಂಗಳನ ಗೋಚಾರದಲ್ಲಿ ಮಾಡಬಹುದು. ಮತ್ತು ಈ ಸಂದರ್ಭದಲ್ಲಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಕೂಡ ಸಿಗಲಿರುವಂಥದ್ದು. ಕೆಲಸ ಇಲ್ಲದೆ ಕುಳಿತುಕೊಂಡಿರುವಂಥ ಕರ್ಕಾಟಕ ರಾಶಿಯವರಿಗೆ ಕೈ ತುಂಬ ಸಂಪಾದನೆ ಸಿಗುವಂಥ ಕೆಲಸ ಕೂಡ ದೊರಕಲಿದೆ. ಪ್ರಯತ್ನ ಪಡಬೇಕು. ಸುಮ್ಮ ಸುಮ್ಮನೆ ಕೆಲಸ ನಿಮ್ಮ ನೋಡ್ಕೊಂಡು ಬರಲ್ಲ, ನೀವು ಅದನ್ನು ನೋಡ್ಕೊಂಡು ಹೋಗಬೇಕು. ಈಗಾಗಲೇ ಕೆಲಸದಲ್ಲಿ ಇರುವಂಥ ಕರ್ಕಾಟಕ ರಾಶಿಯವರಿಗೆ ಕೆಲಸದಲ್ಲಿ ಪ್ರಮೋಷನ್ ಆಗಿರ್ಬೋದು, ಹೊಸ ಜವಾಬ್ದಾರಿ ಜವಾಬ್ದಾರಿ ಕೂಡ ಗಳು ಕೂಡ ಸಿಗಲಿರುವಂಥದ್ದು. ಸಾಕಷ್ಟು ಸಮಯಗಳಿಂದ ಒಂದು ವೇಳೆ ನೀವು ಯಾವುದಾದ್ರೂ ಪ್ರಾಪರ್ಟಿ ಖರೀದಿ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಹಾಕಿಕೊಂಡಿದ್ದರೆ ಈ ಸಂದರ್ಭದಲ್ಲಿ ಖರೀದಿ ಮಾಡುವುದಕ್ಕೆ ಅವಕಾಶ ಹಾಗೂ ಆರ್ಥಿಕ ಸಹಾಯ ಎರಡೂ ಕೂಡ ಒದಗಿ ಬರುವಂಥದ್ದು. ಇದು ಕರ್ಕಾಟಕ ರಾಶಿಯವರಿಗೆ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.